ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ರಘು, ಇಂದು ನಿಜವಾಗಲೂ ಅದ್ಭುತವಾದ ಸಮಯ. ಸರಿಸುಮಾರು 21 ವರ್ಷಗಳ ನಂತರ ನಾವೆಲ್ಲರೂ ಅದೇ ಒಂದು ಮನೋಭಾವದಿಂದ ಎಲ್ಲರೂ ಇಲ್ಲಿ ಸೇರಿದ್ದೇವೆ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ.
ನಿಜ ನಿಜ ಪ್ರಿಯ, ನೀನ್ ಹೇಳ್ತಿರೋ ಮಾತು 100ಕ್ಕೂ 100 ಸತ್ಯ. ಈ ಒಂದು ದಿನನ ನಾವು ನೆನ್ಪಿಟ್ಕೊಳ್ಳುವಂತ ದಿನ ಆಗತ್ತೆ. ಈಗ ಈ ಕಾರ್ಯಕ್ರಮನ ಅಧಿಕೃತವಾಗಿ ಶುರು ಮಾಡೋಣ. ಶುರು ಮಾಡೋ ಸಮಯ ಬಂದಿದೆ. ಯಾವುದೇ ಕಾರ್ಯಕ್ರಮ ಶುರು ಮಾಡೋಕ್ಕೂ ಮುಂಚೆ ಜ್ಯೋತಿ ಬೆಳಗುವ ಮೂಲಕ ಶುರು ಮಾಡೋದು ವಾಡಿಕೆ. ಎಲ್ಲಾ ಶಿಕ್ಷಕರು ವೇದಿಕೆ ಮೇಲೆ ಬಂದು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಕೋಗಿಲೆಗೆ ಕಂಠ ಚಂದ, ನವಿಲಿಗೆ ನೃತ್ಯ ಚಂದ, ಊಟಕ್ಕೆ ಹೊರನಾಡು ಚಂದ, ನೋಟಕ್ಕೆ ಕೊಡಗು ಚಂದವಾದರೆ ಇಂದಿನ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಶಿಕ್ಷಕ ಶಿಕ್ಷಕಿಯರೇ ಹಾಗೂ ಮಹನೀಯರ ಸ್ವಾಗತವೇ ಚಂದ. ಇಂದಿನ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಸನ್ಮಾನ್ಯ ಶಿಕ್ಷಕರು ಹಾಗೂ ಶಿಕ್ಷಕಿಯರನ್ನು ನಮ್ಮ ಸ್ನೇಹಿತ ವೃಂದದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೆ ಗುರು ವಂದನಾರ್ಪಣೆಯ ಕಾರ್ಯಕ್ರಮಕ್ಕೆ ನನ್ನ ತುಂಬು ಹೃದಯದ ಸ್ವಾಗತವನ್ನು ಹೇಳಬಯಸುತ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಪ್ರತಿಯೊಬ್ಬರ ಜೀವನದಲ್ಲೂ ಶಾಲೆ ಎಂಬುದು ಮುಖ್ಯವಾದ ಘಟ್ಟ. ನಾವು ಮನೆಯಲ್ಲಿ ಕಳೆಯುವ ಸಮಯಕ್ಕಿಂತ ಹೆಚ್ಚಿನ ಸಮಯವನ್ನು ಶಾಲೆಯಲ್ಲಿ ಹಾಗೂ ನಮ್ಮ ನೆಚ್ಚಿನ ಶಿಕ್ಷಕರೊಂದಿಗೆ, ಸ್ನೇಹಿತರೊಂದಿಗೆ ಕಳೆದಿದ್ದೇವೆ. ಒಬ್ಬ ವ್ಯಕ್ತಿಯು ಉನ್ನತ ಸ್ಥಾನಕ್ಕೆ ಬರಬೇಕಾದರೆ ಶಿಕ್ಷಕ ಹಾಗೂ ಶಾಲೆಯು ಬಹುಮುಖ್ಯ ಪಾತ್ರವನ್ನು ವಹಿಸಿರುತ್ತದೆ. ಈಗ ನಮ್ಮಲ್ಲೇ ಒಬ್ಬರಾದ ಜಹೀರ್ ತಮ್ಮ ಪ್ರಾಥಮಿಕ ಅನುಭವವನ್ನು ಹಂಚಿಕೊಳ್ಳಲು ಬರುತ್ತಿದ್ದಾರೆ.
ಹಲೋ, ಹಾಯ್, ನಮಸ್ತೆ. ತುಂಬಾ ದಿನ ಆದ್ಮೇಲೆ ಸಿಗ್ತಾ ಇದ್ದೀರಾ, thank you. Umapathi master ಹೊಡೆದವ್ರೆ, ಉಮಾಪತಿ master ಮಾತಾಡ್ಕೊಂಡು ಮಾತಾಡ್ಕೊಂಡು ಹೊಡಿತಾರೆ. ಹಾ, ಎಲ್ಲಾರು ಹೊಡೆದವ್ರೆ. ಆಮೇಲೆ ಭುವನೇಶ್ವರಿ ಮಿಸ್ ಹೊಡೆದ್ರ, ಹೊಡೆದ್ರೇನು ಅದೊಂದು ಪಾಠ, ಅದೇ ಜೀವನದ ಪಾಠ. ಅಲ್ಲಿ ನಾವು ಓದೇ ತಿನ್ನಿಲ್ಲ ಅಂದಿದ್ರೆ. Thank you, bye.
ಈಗ ಪ್ರೌಢಶಾಲೆ, ಹೈಸ್ಕೂಲ್, 8ನೇ ತರಗತಿ, 9ನೇ ತರಗತಿ ಹಾಗೂ 10ನೇ ತರಗತಿಯಲ್ಲಿ ಓದಿದಂತ ನಮ್ಮೆಲ್ಲರ ಗೆಳೆಯ ಪಂಪಾಪತಿ ಅವರು ವೇದಿಕೆ ಮೇಲೆ ಬಂದು ಅವರ ನೆನಪುಗಳನ್ನ ನಮ್ಮೆಲ್ಲರ ಮುಂದೆ ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ. ಜೋರಾದ ಚಪ್ಪಾಳೆಯ ಮುಖಾಂತರ ಪಂಪಾಪತಿಗೆ ವೇದಿಕೆ ಮೇಲೆ ಬರಿಮಾಡಿಕೊಳ್ಳೋಣ.
ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಗುರುಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಒಂದು ತಂದೆ, ಎರಡನೇ ತಾಯಿ, ಮೂರನೇದು ಗುರು. ನಾನು ಪ್ರತಿಯೊಬ್ಬ ಗುರುಗಳಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ ಇದ್ದೀನಿ. Thank you, thank you very much.
ಈ ನಮ್ಮ ಕರೆಗೆ ಓಗೊಟ್ಟು ನಮಗಾಗಿ ಬಂದಿರುವಂತಹ ಎಲ್ಲ ಶಿಕ್ಷಕ ವೃಂದದವರು ನಮ್ಮನ್ನು ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೋರಿಕೊಳ್ಳುತ್ತಿದ್ದೇನೆ.
ನನ್ನ ಉದ್ಯೋಗ ಮಿತ್ರರೇ, ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಭವ್ಯ ಭಾರತದ ಸತ್ಪ್ರಜೆಗಳೇ,
ನನ್ನ ಮಕ್ಕಳೇ, ಯಾಕಂದ್ರೆ ಆವಾಗೆಲ್ಲ ಮಕ್ಕಳಾಗಿದ್ರಿ, ಇವಾಗೆಲ್ಲ ನನ್ನ ಶಿಷ್ಯ ವೃಂದದವರೇ. ಹಾಗೂ ಇವತ್ತು ಇರ್ತೀನಿ, ನನ್ನ ಮಕ್ಳಿಗೂ ಹೇಳ್ತಾ ಇರ್ತೀನಿ. ನಾನಿವಾಗ ಶಾಲೆಯಲ್ಲಿ ಕಲಿಸ್ತಾ ಇರೋಂಥ ವಿದ್ಯಾರ್ಥಿಗಳಿಗೆ ನನ್ನ ಈ ಒಂದು 10ನೇ ತರಗತಿ ಕಲಿಸಿದಂಥ ಮಕ್ಕಳು ತುಂಬಾ ನಮ್ಮ ಮೈಂಡಲ್ಲಿ ಉಳ್ಕೊಂಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ತುಂಬಾ ಅವ್ರಿಗೆ ಮೋಟಿವೇಟ್ ಮಾಡೋದು ನಮ್ಮ ಕೆಲಸ ಅಷ್ಟೇನೆ.
ನೀವೆಲ್ಲ ದೊಡ್ಡ ದೊಡ್ಡವರಾಗ್ಬಿಟ್ಟಿದ್ದೀರಾ, ಒಳ್ಳೊಳ್ಳೆ ಕೆಲಸಗಳಲ್ಲಿದ್ದೀರಾ, ಟೀಚರ್ಸ್ ಆಗಿದ್ದೀರಾ. ನಮ್ ಪ್ರಿಯಾ ಹೇಳ್ತಿದ್ಲು, ಮ್ಯಾಮ್ ನಾನು ಆಂಟಿ ಆಗ್ಬಿಟ್ಟಿದ್ದೀನಿ ಅಂತ.
Thank you madam, ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
ಓಂ ಶ್ರೀ ಗುರುಭ್ಯೋ ನಮಃ. ತೃಣಮಪಿ ನಾ ಚಲತಿ, ತೃಣಮಪಿ ನಾ ಚಲತಿ ಅಂದ್ರೆ ದೇವರ ಅನುಗ್ರಹ ಇಲ್ಲದೆ ನಾವು ಒಂದು ಹುಲ್ ಕಡ್ಡಿನೂ ಕೂಡ ಅಲ್ಲಾಡಲ್ಲ ಅಂತ. ಅಂದ್ರೆ ಈ ಒಂದು ವೇದಿಕೆ ಮೇಲೆ ನಾವೆಲ್ಲ ಇಲ್ಲಿ ಸೇರ್ಲಿಕ್ಕೆ ಒಂದು ದೇವರ ಅನುಗ್ರಹ, ಒಂದು ಸುದೈವ ಅಂತ ನಾನು ಭಾವಿಸಿದ್ದೀನಿ.
ಇದು ನಾನು ಸ್ಟಾರ್ಟ್ ಮಾಡಿಲ್ಲ ಜೈರ, ಇದು ಸರಿಯಲ್ಲಿದು.
ನನಗೆ ಈ ಒಂದು ಕ್ಷೇತ್ರದಲ್ಲಿ ಹಲವಾರು ರೀತಿಯ ಅವಕಾಶಗಳು ಸಿಕ್ಕಿದಾವೆ, ಸಿಗ್ತಾ ಇರ್ತವೆ. ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳಿಗೆ ಮಕ್ಕಳ ಜೊತೆ ಮಾತಾಡ್ಲಿಕ್ಕೆ ಹೋದಾಗ 100 ಜನ ಇರ್ಬೋದು, 1000ದವರೆಗೂ ಮಕ್ಕಳು ಒಂದ್ ಕಡೆ ಸೇರಿದಾಗ ಬೆಳಗ್ಗಿಂದ ಸಂಜೆವರೆಗೂ ಮಾತಾಡೋ ಅವಕಾಶ ಸಿಕ್ಕಾಗ ಮೊದಲು ನೆನಪಾಗೋದು ನನಗೆ ಸಹಕಾರಿ ವಿದ್ಯಾ ಕೇಂದ್ರ. ಕಾರಣ ಏನು ಅಂದ್ರೆ,
ಶಿಕ್ಷಕರಿಗೆ ಈ ರೀತಿ ಹೇಳ್ತೀನಿ, ಏನು ಅಂದ್ರೆ ಆ ಮಗು ಹೀಗೆ, ಈ ಮಗು ಹೀಗೆ, ಅವ್ರ ಪಾಸೇ ಆಗಲ್ಲ, ಅವನ್ ಸ್ಕೂಲ್ಗೆ ಬರಲ್ಲ ಅಂತ ಮಕ್ಕಳ ಮೇಲೆ ತುಂಬಾ ಕಂಪ್ಲೇಂಟ್ಸ್ ಹೇಳ್ತಾ ಇರ್ತಾರೆ. ಆಗ ನಾನು ಹೆಸರುಗಳು ಮರ್ತೋಗ್ಬಿಟ್ಟಿದ್ದೀನಿ, ವಯಸ್ಸಾಯ್ತಲ್ವಾ, ಆಮೇಲೆ ಒಂದ್ಸಾರಿ ಎಲ್ಲರೂ ಹೆಸರು ಹೇಳ್ಬಿಡಿ ನನ್ಗೆ. ಓಕೆನಾ?
ಇದು ಎಲ್ಲರೂ ಒಬ್ಬೊಬ್ರು ಒಂದೊಂದು ರೀತಿ ಹೇಳಿದ್ರು. ಗುರುರಾಜ ಆಗ್ಬೋದು, ಇವ್ರು ಆಗ್ಬೋದು, ಲಕ್ಷ್ಮೀ ಮೇಡಮ್ ಆಗ್ಬೋದು, ಶಶಿಕಲಾ ಮೇಡಮ್, ಎಲ್ರು. ಏನಪ್ಪ ಅಂತ ಹೇಳಿದ್ರೆ ಒಂದು ಕುಟುಂಬ. ನಾನು ಕೇಳಿದೆ, ಕೋಲಾರದಿಂದ ಬಂದಿರಾ, ಮುಳಬಾಗಿಲಿಂದ ಬಂದಿರಾ, ಎಲ್ಲೆಲ್ಲೆಲ್ಲ ಬಂದಿದ್ದೀರಾ, ಇದು ನಿಮ್ಮೆಲ್ರಿಗೂ ಮನ್ನೋರ ಮೈಸೂರಿಂದ ಬಂದಿದ್ದೀರಾ, ನಿಮ್ಮೆಲ್ಲರೂ ಕೂಡ ಸಮಯ ಜಾಸ್ತಿ ಉಪಯೋಗಿಸ್ಕೊಳ್ಳೋದಿಲ್ಲ. ಧನ್ಯವಾದಗಳು ಹೇಳ್ತಾ ಈಗ ಒಂದು ಕಾರ್ಯಕ್ರಮಕ್ಕೆ ಅಂತ್ಯ.
ಇನ್ಯಾರು ಶಿಕ್ಷಕರು ಮಾತಾಡೋರಿದ್ರೆ ದಯವಿಟ್ಟು ಮುಂದೆ ಬರಬೇಕು. ಇಲ್ಲ ಅಲ್ಲ? ಎಲ್ರಿಗೂ ಧನ್ಯವಾದಗಳು. ಶಿಕ್ಷಕರು ತುಂಬಾ ಚೆನ್ನಾಗಿ ಮಾತಾಡಿದ್ರಿ, ನಿಮ್ಮ ಹಳೆ ನೆನಪುಗಳನ್ನ ಚೆನ್ನಾಗಿ ಹಂಚ್ಕೊಂಡ್ರಿ. ನಮಗೆ ಸಮಯ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲರ ಉದ್ದೇಶಿಸಿ ಮಾತಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ಮೇಡಮ್, ಇದೊಂದು ವಿಶೇಷವಾದ ಮೂಮೆಂಟ್ ಆಕ್ಚುಲಿ. ಇದರಲ್ಲಿ 10 ರೂಪಾಯಿ ಒರಿಜಿನಲ್ ನೋಟ್ ಇದು, ಓಕೆನಾ? ಇದರಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಇದೆ 13/2/69. This for unique collections. ನಂದು ಆಕ್ಚುಲಿ 50 ವರ್ಷದ ಕಲೆಕ್ಷನ್ಸ್ ಇದೆ. ಇದು ಒರಿಜಿನಲ್ ಗವರ್ನರ್ ಸಿಗ್ನೇಚರ್ ಹಾಕಿರೋ ನೋಟು, ಇಂಡಿಯನ್ ಕರೆನ್ಸಿ. ಜೋರಾದ ಚಪ್ಪಾಳೆ.
ಸೇರಿ ಶಿಕ್ಷಕರನ್ನ ಕರೆಸಿ ಇಲ್ಲಿ ಆತ್ಮೀಯತೆಯ ಗೌರವವನ್ನ ಸಲ್ಲಿಸಿರೋದು ಎಲ್ಲರಿಗೂ ಒಂದು ರೀತಿಯ ಶಿಕ್ಷಕರಿಗೂ ಕೂಡ ಇದು ರಿಮೆಂಬರ್ ನೆನಪಿನ ಒಂದು ಕಾಣಿಕೆ ಅಂತ ತಿಳ್ಕೋಬೇಕು. ಈ ರೀತಿ ನಮ್ಮ ಮಕ್ಕಳು ಈ ಮಟ್ಟದಲ್ಲಿ ಬೆಳೆದಿದ್ದಾರೆ, ಈ ಒಂದು ಹೆಸರನ್ನ ನಮಗೆ ತಂದಿದ್ದಾರೆ, ವೃತ್ತಿಯಲ್ಲಿ ಶಿಕ್ಷಕರಿಗೆ ಒಂದು ಗೌರವನ ಕೊಟ್ಟಿದ್ದಾರೆ ಅನ್ನೋದು ಹೆಮ್ಮೆಯ ವಿಷಯ. ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಗೊಳಿಸಲು ಎಲ್ಲರ ಸಹಕಾರ ಇರೋದ್ರಿಂದ ಶಿಕ್ಷಕರಿಗೂ ಕೂಡ ಮತ್ತು ಆ ಸ್ನೇಹಿತರ ವೃಂದರಿಗೆ ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇವೆ.
We miss all the fun, we miss all the joy, we miss you. We miss all the fun, we miss all the joy, we miss you.